Hi hello friends, welcome back to BGRS YouTube channel. ಇನ್ನೇನು ಗಣೇಶನ ಹಬ್ಬ ಬರ್ತಾ ಇದೆ, ಇನ್ನೊಂದು 2-3 ದಿವಸದಲ್ಲಿ ಬಾಕಿ ಇದೆ. ಅದಕ್ಕೆ ಗಣೇಶನಿಗೆ ಒಂದು ಉಲ್ಲನ್ನಲ್ಲಿ ನಾನು ಹಾರ ಮಾಡೋದು ಹೇಗೆ ಅಂತ, ಗಣೇಶ ಅಥವಾ ಗೌರಿ ಎರಡಕ್ಕೂ ಉಪಯೋಗಿಸ್ಕೋಬೋದು. ಉಲ್ಲನ್ನಲ್ಲಿ ಹಾರ ಮಾಡಿ ನಾನು ತೋರಿಸೋಣ ಅಂತ ಹೇಳೋಕ್ಕೆ ಬಂದಿದ್ದೀನಿ. ಇದಕ್ಕೆ 2 ಕಲರ್ ಉಲ್ಲನ್ ದಾರ ತೊಗೊಂಡಿದ್ದೀನಿ. ಈ ಥರ ಮನೆಯಲ್ಲಿ ಒಂದು ಕಾರ್ಡ್ಬೋರ್ಡ್ ಇದ್ದರೆ ಅದು ಇಟ್ಕೊಂಡ್ರೆ ಹೂವು ಕಟ್ ಮಾಡೋಕ್ಕೊಳ್ಳೋಕ್ಕೋಸ್ಕರ ಇದೊಂದು ಕಾರ್ಡ್ಬೋರ್ಡ್ ಇಟ್ಕೊಂಡಿದ್ದೀನಿ. ಫೆವಿಕಾಲು, ಕತ್ರಿ, ಬರ್ಕೊಳ್ಳೋಕ್ಕೆ ಒಂದು ಪೆನ್ನು, ಇಷ್ಟು. ಆಮೇಲೆ ನನ್ನ ಹತ್ರ ಇರೋ ಸೀಕ್ವೆನ್ಸ್ಗಳನ್ನೆಲ್ಲ ಇಟ್ಕೊಂಡಿದ್ದೀನಿ. ಇದಿಷ್ಟು ಹಾರ ಮಾಡೋಕ್ಕೆ ಇಟ್ಕೊಂಡಿರೋದು ಮೆಟೀರಿಯಲ್ಸ್. ಈಗ ಹೂವು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಫಸ್ಟು ನಾವು ಹೂವು ಬರ್ಕೋಬೇಕು ಕಾರ್ಡ್ಬೋರ್ಡ್ ಶೀಟ್ ಮೇಲೆ. ನೋಡಿ, ಈ ಥರ ಇದು ದಳಗಳ ಥರ. ಈ ಥರ ನಾನು ಒಂದು 6 7 ಮಾಡ್ಕೊತೀನಿ. ಅದನ್ನು ಉದ್ದಕ್ಕೆ ಅಂಟಿಸ್ಕೊಳ್ಳೋದು. ಇದನ್ನು ಫಸ್ಟು ಕಟ್ ಮಾಡ್ಕೋಬೇಕು. ನೋಡಿ, ಇದನ್ನು ಈ ಥರ ಕತ್ರಿನಲ್ಲಿ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಅಂಟಿಸಿ ಕಟ್ ಮಾಡ್ಕೊಂಡಿರೋ ಇದನ್ನೆಲ್ಲ ಈ ಥರ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಇವಾಗ ಉಲ್ಲನ್ ದಾರನ ಅಂಟಿಸ್ತೀನಿ. ಫಸ್ಟು ಫೆವಿಕಾಲ್ನ ಕಡ್ಡಿಯಿಂದ ತಗೊಂಡು ಈ ಥರ ಇದಕ್ಕೆಲ್ಲ ಹಾಕ್ಕೊಂಡಿದ್ದೀನಿ ಫೆವಿಕಾಲು. ಈಗ ಇದರ ಮೇಲೆ ಉಲ್ಲನ್ನು ಅಂಟಿಸ್ತೀನಿ. ಒಂದು ಹೂವು ಮಾಡಿ ನಾನು ನಿಮಗೆ ತೋರಿಸ್ತೀನಿ. ಆ ಫೆವಿಕಾಲ್ ಮೇಲೆ ಅಂಟಿಸ್ಕೊಂಡು ಬರಬೇಕು. ತುಂಬ ಈಸಿ ಇದು ಮಾಡೋದು. ನೋಡಿ, ಕತ್ರಿನಲ್ಲಿ ಈ ಥರ ಕಟ್ ಮಾಡಿಕೊಂಡು ಇದು ಒಂದು ದಳ ಆಯಿತು ನೋಡಿ. ಹೀಗೇನೆ ಇನ್ನು ಇದು ಮೂರು, ಇದೆರಡಕ್ಕೂ ದಳಗಳಿಗೂ ನಾವು ಫೆವಿಕಾಲ್ ಹಾಕಿಸ್ಕೊಂಡು ಅಂಟಿಸ್ಕೊಳ್ಳೋದು. ತುಂಬ ಕಷ್ಟ ಏನಿಲ್ಲ, ಈಸಿಯಾಗಿ ಮಾಡ್ಕೋಬೋದು. ಈ ಥರ ಕಾರ್ಡ್ಬೋರ್ಡ್ ಮನೆಯಲ್ಲಿದ್ದರೆ ನಾವು ಬರ್ಕೊಂಡು ಕಟ್ ಮಾಡಿಕೊಂಡು ಅಂಟಿಸ್ಕೊಳ್ಳೋದು. ತರೋದೇನಿದ್ರು ಉಲ್ಲನ್ನಷ್ಟೇ. ನಮ್ಗೆ ಯಾವ ಕಲರ್ ಬೇಕೋ ಆ ಕಲರ್ನ ತಂದ್ಕೋಬೋದು. ನಾನು ಬ್ಲೂ ತಂದ್ಕೊಂಡಿದ್ದೀನಿ ಅಷ್ಟೆ. ನೋಡಿ, ಈ ಥರ ಬ್ಲೂ ಕಲರು ನಾ ಔಟ್ಲ ಲೇಯರ್ಗೆ ಅಂಟಿಸಿದ್ದೀನಿ. ಒಳಗಡೆ ನಾನು ಪಿಂಕ್ ಕಲರು ಅಂಟಿಸ್ಕೊಳ್ಳೋಣ ಅಂತ ಇದ್ದೀನಿ.
ನೋಡಿ, ಇವಾಗ ಒಳಗಡೆ ಬ್ಲೂ ಹಾಕಿದ್ದೀನಿ, ಒಳಗಡೆ ಇವಾಗ ಪಿಂಕ್ ಕಲರ್ ಹುಲ್ಲನ್ನು ಅಂಟಿಸ್ತೀನಿ. ಅದು ಹೀಗೇನೆ ಫೆವಿಕಾಲ್ ಫಸ್ಟು ಒಂದು ಲೇಯರ್ ಹಾಕ್ಕೋಬೇಕು, ಒಳಗಡೆ ಪಿಂಕ್ ಕಲರ್ ಅಂಟಿಸ್ಕೊಳ್ಳೋದು ಅಷ್ಟೇ, ಏನು ಕಷ್ಟ ಇಲ್ಲ. ಇದೂ ಅಷ್ಟೇ. ನೆಕ್ಸ್ಟ್ ಪೆಟಲು ಇದು ನೋಡಿ, ಪಿಂಕ್ ಒಳಗಡೆ ಅಂಟಿಸ್ಕೊಂಡಿದ್ದೀನಿ. ಗೆಟಪ್ ಚೆನ್ನಾಗಿರುತ್ತೆ, ಒಳಗಡೆ ಲೈಟ್ ಕಲರು, ಹೊರಗಡೆ ಡಾರ್ಕ್ ಕಲರು. ಇವಾಗ ಇನ್ನೊಂದಕ್ಕೆ ಹಾಗೆ ಅಂಟಿಸ್ಕೊತೀನಿ. ಒಂದು ಕೈಯಲ್ಲಿ ಒಂದು ಒಣಗಿದ ಬಟ್ಟೆ ಇಟ್ಕೊಂಡಿರಬೇಕು, ಆವಾಗ ಫೆವಿಕಾಲು ನಮ್ಮ ಬೆರಳಿಗೆ ಅಂಟ್ಕೊಳ್ಳಲ್ಲ. ನಾವಾಗೆ ನಮ್ಮ ಮಾಡಿ ದೇವ್ರಿಗೆ ಹಾಕಿದ್ರೆ ನಮಗೆ ತೃಪ್ತಿ ಇರುತ್ತೆ, ದೇವ್ರಿಗೆ ನಾವು ಮಾಡಿ ಹಾಕಿದ್ವಲ್ಲ ಅಂತ. ಅಂಗಡಿಯಿಂದ ತರೋದಕ್ಕಿಂತ ಇದು ಮಾಡಿದ್ರೇ ನಮ್ಮದು ಶ್ರೇಷ್ಠನೂ ಶ್ರೇಷ್ಠ. ನೋಡಿ, ಇವಾಗ ಇದನ್ನೆಲ್ಲ ಈ ಥರ ಹೂವು ಮಾಡಿಕೊಂಡು ನಾನು ಮಧ್ಯದಲ್ಲಿ ಗ್ರೀನ್ ಕಲರ್ ಸೀಕ್ವೆನ್ಸ್ನ ಅಂಟಿಸ್ಕೊಂಡಿದ್ದೀನಿ. ನೀವು ಬೇಕಿದ್ರೆ ಕುಂದನ್ನು ಯಾವ ಕಲರ್ ಇದ್ದರೆ ಮನೆಯಲ್ಲಿ ತರ್ಬೋದು, ಇಲ್ಲ ಕುಂದನ್ನು ಅಂಗಡಿಯಿಂದ ತರ್ಬೋದು. ಒಟ್ಟು ಈ ಥರದ್ದು 6 ಇವಾಗ ನಾನು ಮಾಡ್ಕೊಂಡಿದ್ದೀನಿ. ಈಗ ಈ ಹಾರು ಹೂವು ಮಾಡ್ಕೊಂಡ್ಮೇಲೆ 2 ಈ ಥರದ್ದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಕಾರ್ಡ್ಬೋರ್ಡಲ್ಲಿ, 2 ಸ್ಟ್ರಿಪ್ ಥರ ಮಾಡಿ ಇದ್ರ ಮೇಲೆ ನಾನು ಹೂವನ್ನ ಅಂಟಿಸಿ ಹಾರನ ಮಾಡೋದನ್ನು ನಾನಿವಾಗ ತೋರಿಸ್ತೀನಿ. ಮಧ್ಯಕ್ಕೆ ಇದು ಮಧ್ಯಕ್ಕೆ ಡಾಲರ್ ಮಾಡೋದಕ್ಕೋಸ್ಕರ ನಾನು ಒಂದು ರೌಂಡಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದ್ರ ಮೇಲೆ ನಾನು ಹುಲ್ಲನ್ನು ಅಂಟಿಸ್ತೀನಿ. ಫಸ್ಟ್ ಫೆವಿಕಾಲ್ ಹಾಕೊಂಬಿಟ್ಟು ದೊಡ್ಡದಾಗಿ ಅದನ್ನು ಉದ್ದುದ್ದಕ್ಕೆ ಅಂಟಿಸ್ಕೋಬೇಕು. ನೋಡಿ, ಇವಾಗ ಇದನ್ನು ಈ ಥರ ಅಂಟಿಸ್ಕೊಂಡಿದ್ದೀನಿ. ಈ ಥರ ಸೀಕ್ವೆನ್ಸ್ ಇತ್ತು, ಅದರ ಮೇಲೆ ಇದಕ್ಕೆ ಹೂವು ಮಾಡಿ ಇದನ್ನು ಅಂಟಿಸಿದ್ದೀನಿ. ಅದರ ಮೇಲೆ ಇನ್ನೊಂದೇನಾದ್ರು ಸೀಕ್ವೆನ್ಸ್ ಅಂಟಿಸ್ತೀನಿ, ಬ್ರೈಟಾಗಿ ಕಾಣೋ ಹಾಗೆ. ಒಂದು ಡಾರ್ಕ್ ಕಲರ್ದು ಒಂದಿದೆ ನನ್ನ ಹತ್ರ, ಆರೆಂಜುದು, ಅದನ್ನು ಅಂಟಿಸ್ತಾ ಇದ್ದೀನಿ. ನೀವು ಕುಂದನ್ನಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಇದು. ನಾನಿನ್ನು ನನ್ನ ಹತ್ರ ಈ ಮನೆಯಲ್ಲಿ ಯಾವುದಿದೆಯೋ ಅದನ್ನು ಅಂಟಿಸಿದ್ದೀನಿ. ಇದನ್ನು ಈ ಪೇಪರ್ ಮೇಲೆ ಎಲ್ಲ ಹೂವನ್ನು ಈ ಥರ ಅಂಟಿಸಿದ್ರೆ ಕೆಳಗಡೆ ಈ ಪೆಂಡೆಂಟು, ಇದು ಯಾವುದೋ ಒಂದು ಇನ್ವಿಟೇಷನ್ ಕಾರ್ಡ್ದು 2 ಗಣೇಶ ಇದೆ, ಅದನ್ನು ನಾನಿಲ್ಲಿ ಸುಮ್ಮನೆ ಮೇಲ್ಗಡೆ ವಸ್ತ್ರ ಥರ ಅಂಟಿಸ್ತೀನಿ. ಇದನ್ನು ಈ ಸ್ಟ್ರಿಪ್ ಮೇಲೆ ಅಂಟಿಸ್ಕೊಳ್ಳೋದು ಅಷ್ಟೇ. ಇದನ್ನು ಫೆವಿಕಾಲ್ ಹಾಕ್ಕೊಂಡು ಹಿಂದೆ ಇದಕ್ಕೆ ಫೆವಿಕಾಲ್ ಹಾಕ್ಕೊಂಡು ಇದ್ರ ಮೇಲೆ ಅಂಟಿಸ್ಬೇಕು. ಈಗ ಈ ಥರ ನೋಡಿ, ಇದನ್ನ ಇಲ್ಲಿ ಅಂಟಿಸಿದ್ದೀನಿ. ಹಿಂದ್ಗಡೆ ಫೆವಿಕಾಲ್ ಹಾಕ್ಕೊಂಡು ಸ್ವಲ್ಪನೇ ಹಾಕ್ಕೋಬೇಕು, ಜಾಸ್ತಿ ಏನು ಬೇಡ.
ಈ ಕಡೆ ಮೂರು, ಈ ಕಡೆ ಮೂರು, ಹೀಗೆ ಅಂಟಿಸ್ಕೊಳ್ಳೋದು. ನೋಡಿ, ಇದು ಇವಾಗ ಆಹಾರ ರೆಡಿ ಆಯಿತು. ಮಧ್ಯ ಪೆಂಡೆಂಟ್ ಅಂಟಿಸಿದ್ದೀನಿ, ಈ ಕಡೆ ಕಡೆ ಮೂರು ಹೂವು ಅಂಟಿಸಿದ್ದೀನಿ, ಇಲ್ಲೊಂದು ಮೇಲ್ಗಡೆ ವಸ್ತ್ರದ ಥರ ಗಣೇಶ ಅಂಟಿಸಿದ್ದೀನಿ. ಗಣೇಶ ಗೌರಿ ಹಬ್ಬಕ್ಕೆ ಉಲ್ಲನ್ ಹಾರ ರೆಡಿ ಆಗಿದೆ. ನೀವು ಮನೆಯಲ್ಲಿ ಈ ಥರ ಮಾಡ್ಕೋಬೋದು ಸುಲಭವಾಗಿ, 1 ಅವರಲ್ಲಿ ರೆಡಿ ಆಗತ್ತೆ ಇದನ್ನು.
Thanks for watching this video. Please like, share and subscribe to our channel.